ಪಾಮಲದಿನ್ನಿ ಬೀರಸಿದ್ದೇಶ್ವರ ವಿದ್ಯಾವರ್ಧಕ ಸಂಘ ಶಾಲೆಯ ಒಂದು ಸವಿಸ್ತಾರ ವಿಷಯವನ್ನು ಇಲ್ಲಿ ಹೇಳಾಕ ನಾವು ಪ್ರೆಸ್ ಮೀಟ್ ಕರೆದದ್ದು. ಅದಕ್ಕೆ ಏನಪ್ಪಾ ಅಂತಂದ್ರೆ, ಈ ಶಾಲೆ 1996ರಲ್ಲಿ ಚಾಲೂ ಆಗಿ ಇಲ್ಲಿವರೆಗೆ ಒಂದು ಸುವ್ಯವಸ್ಥಿತೆಯಿಂದ ಬಂದು ಒಳ್ಳೆ ರೀತಿಯಿಂದ ನಾವು ನಿಯತ್ತದಿಂದ ಜೀವ ಒತ್ತೆ ಇಟ್ಕಸಿನ ಸಂಸ್ಥೆ ಬೆಳೆಸ್ಕೋತ ಬಂದದು. ಇದ್ರಾಗ ಯಾವುದೇ ಲೋಪದೋಷಗಳು ಇಲ್ಲ, ಅವರ ಲೋಪದೋಷಗಳು ಯಾವುದೇ ಇಲ್ಲ. ಅದಕ್ಕೆ ತಕ್ಕಂಥ ಡಾಕ್ಯುಮೆಂಟ್ಸ್ಗಳು ನಮ್ಮ ತಕ್ಕ ಅದಾವ, ಎಲ್ಲ ರೆಡಿ ಅದಾವ. ಅವ ವ್ಯವಹಾರ ಆಗಿಲ್ಲ, ಏನೂ ಆಗಿಲ್ಲ, ಎಲ್ಲ ಕರೆಕ್ಟ್. ಯಾವ ರೀತಿ ಬೈಲಾದ್ದು ಏನಿದ್ರು ಅದು ಕರೆಕ್ಟ್ ಐತಿ. ನಮ್ಮ ತಕ್ಕ ಲೇಜರ್ ಐತಿ, ಮತ್ತು ಕ್ಯಾಶ್ ಬುಕ್ ಐತಿ, ಅಡಿಟ್ ರಿಪೋರ್ಟ್ ಐತಿ, ರಿನ್ಯೂವಲ್ ಕಾಪಿ ಐತಿ, ಎಲ್ಲ ನಾವು ರೆಡಿ ಅದು. ಈಗ ಇರಾಕಾಗಲೇ ಯಾಕೆ ವ್ಯವಹಾರ ಆಕ್ಕಾವು? ಅವರೆಲ್ಲ ಸುಳ್ಳು ಆರೋಪ ಮಾಡತ್ತಾರ. ಸುಳ್ಳು ಆರೋಪ ಐತಿ ಅದ. ದುರುದ್ದೇಶದಿಂದ ಸಂಸ್ಥೆಯನ್ನ ಹಾಳು ಮಾಡುವ ಒಂದು ದುರುದ್ದೇಶದಿಂದ ಇದನ್ನ ಬೇರೆ ಅನಧಿಕೃತ ವ್ಯಕ್ತಿಗಳನ್ನ, ಅನಧಿಕೃತ ವ್ಯಕ್ತಿಗಳು ಬಾಹ್ಯ ವ್ಯಕ್ತಿಗಳನ್ನ ಕರ್ಕೊಂಡು ಮದ್ಯ ಸೇವನೆ ಮಾಡಿ ಅವ್ರನ್ನ ಕರ್ಕೊಂಬಂದು ಶಾಲೆಯ ಆವರಣದಲ್ಲಿ ಶಿಕ್ಷಕರ ಮನಸ್ಸಿಗೆ ಪರಿಣಾಮ ಬೀರುವ ಹಾಗೆ ಹಾಗೂ ಮಕ್ಕಳ ಮನಸ್ಸಿಗೆ ಪರಿಣಾಮ ಬೀರುವಂತ ಕೆಲಸ ಮಾಡತ್ತಾರಲ್ಲ, ಇದು ಅವ್ರಿಗೆ ಒಳ್ಳೇದಾಗುದಿಲ್ಲ. ದಯವಿಟ್ಟು ಸಂಸ್ಥಾ ಯಾವುದೇ ರೀತಿಯಾದಂತ ಅವ್ಯವಹಾರದಲ್ಲಿ ಇಲ್ಲ, ಒಳ್ಳೆ ರೀತಿ ಮುನ್ನಡೆಯಾತೈತಿ. ಇದಕ್ಕೆ
ಅದ್ರ ಲೆಕ್ಕಪತ್ರ ಸರಿಯಾಗಿ ನೋಡಿ ಕೊಡ್ರಪ್ಪ ಅಂತ. ನಮಗ ಸಾಲಿ ಬಗ್ಗೆ ಅಷ್ಟೊಂದು ನಾವು ಕಲ್ತಿಲ್ರಿ. ಅದ್ರ ಸಂಬಂಧ ಅವ್ರಿಗೆ ಇದು ಮಾಡಿ ಕೊಟ್ಟಿದ್ರಿ ಅವ್ರು.
ನಾವು ಅವಿದ್ಯಾವಂತರ ಅಂದ್ರ ರೀ, ಅದ್ರಾಗೂ ಕಲ್ತಾರ ಅದಾರ ಸರ್. ಸಿದ್ದಾಬ್ದುಲ್ಲಾ ಪೂಜಾರಿ ಕಲ್ತಾನು, ಅರಬಾವಿ ಕಲ್ತಾನು, ಆ ತುಕಾರಾಮ್ ಪೂಜಾರಿ ಅವರೆಲ್ಲ ಸಹಿ ಮಾಡೋರು ಅದಾರ. ಬಟ್ ಯಾವ್ತಾವ್ರ ಯಾರು ಅದಾರ? ನಮಗ ಅವ್ರ ಅದನ್ನ ನಮ್ ಗಮನಕ್ಕೆ ತರಬೇಕಾಗಿತ್ತು ತಂದೆ ಇಲ್ಲ ರೀ. ಅವ್ರು ಹೆಂಗ್ ಬರ್ಕೊಟ್ಟಾರ ಸರ್? ಅವ್ರ ಪವರ್ ಆಫ್ ಅಥಾರಿಟಿ ಬರೋದು ನಮ್ಮ ಹಕ್ಕು ಅಂದ್ರೆ ರೀ, ಅಂದ ಬರ್ಕೊಡ್ಬೇಕಾಗಿತ್ರಿ. ಇಷ್ಟು ದಿವಸ 96ರಿಂದ ಇಲ್ಲಿ ತನಕ ಯಾಕೆ ಬರ್ಕೊಡ್ಲಿಲ್ಲ? ಈಗ ಯಾಕೆ ಬರ್ಕೊಟ್ರಿ? ಅವ್ರ ಯಾವ ಉದ್ದೇಶಕ್ಕಾಗಿ ಬರ್ಕೊಟ್ರು?
2 ವರ್ಷ ಆದ್ರಿ ಮೀಟಿಂಗ್ ಕರಿಯತ್ತಾರ ಅಂದ್ರ ನಾವು ಕೂಡುದು, ಅವರು ಬರುವಂಗಿಲ್ಲ ಅಲ್ಲಿ ಸರ್.
ಯಾವ್ದೋ ಒಂದು ಮೀಟಿಂಗ್ ಕರಿವಾರ, ಸೊ ಅದಕ್ಕೆ ಅವ್ರು ಬರ್ಕೊಟ್ರ.
ಸರ್, ಮೀಟಿಂಗ್ ಅಂತೂ ಕರ್ಕೊ, ಮೀಟಿಂಗ್ ಕರಿಂದ ಮತ್ತ ಇದನ್ ಮಾಡಿದ ಅವ್ರೇನ್ ಹೊಟ್ಟಿಗೆ ಏನ್ ಉಂತಾರ ಅವ್ರು? ಅನ್ನ ಉಂತಾರ, ಏನ್ ಉಂತಾರ ಅವ್ರು? ಹೊಟ್ಟಿಗೆ ಅನ್ನ ಉಂತಾರಿಲ್ರಿ ಅವ್ರು? ಇದನ್ನ ಸಹಿ ಮಾಡೋದ್ನ ತಿಳಿಲಿಲ್ರಿ ಅವ್ರು. ಪ್ರಬುದ್ಧತೆ ಅನ್ನೋದು ಗುರ್ತಾಗಲಿಲ್ರಿ ಅವ್ರಿಗೆ. ಮನ್ಯಾಗ ಎಲ್ಲಾ ವ್ಯವಹಾರ ಮಾಡೋದು ಗುರ್ತಾಕೈತಿ. ಇವತ್ತು ಸೆರೆ ಕುಡಿದು ಬಂದು ಗ್ರೌಂಡ್ದಾಗ ಸಾಲಿ ಹುಡುಗರಿಗೆ ಅಂಜಿಕೆ ಹಾಕೋದು ಗುರ್ತಾಕೈತಿ, ಶಿಕ್ಷಕರಿಗೆ ಅಂಜಿಕೆ ಹಾಕೋದು ಗುರ್ತಾಕೈತಿ. ಮತ್ ಇಂಥವೆಲ್ಲ ಗುರ್ತಾಗೋದಿಲ್ಲ ಸರ್? ಸಹಿ ಮಾಡೋದ್ನ ಗುರ್ತಾಕೈತಿಲ್ರಿ. Renewal copy, audit report, cash ledger ಎಲ್ಲ ಇಟ್ಕೊಂಡ ನಾವೆಲ್ಲ ಸಹಿ ಮಾಡೋದಕ್ಕ ಯಾವುದೇ ಪೇಪರ್ಸ್ ಮೂವ್ ಆಗುದಿಲ್ರಿ. ಮತ್ ಸಂಸ್ಥೆ ರಿನ್ಯೂವಲ್ ಆಗುದಿಲ್ಲ. ಬಿ ಯಾವುದೇ ಒಂದು ಇದಕ್ಕ ಎಲ್ಲಾ ಸಹಕಾರ ಐತೆ. ನಾವು ಆಡಳಿತ ಮಂಡಳಿಯವ್ರು ಎಲ್ಲಾ ತಯಾರದು, ಸಹಕಾರ ಕೊಡ್ತು ಅಂದಾಗ ನಾವು RTI ರೊಕ್ಕ ತೆಗೆದು ಇವ್ ತೆಗ್ಯಾಕ ನಾವು ಪರ್ಮಿಷನ್ ಕೊಡುದ್ರಿ. ಎಲ್ಲಾರು ಕೂಡಿ ತೆಗ್ಯಾಕ ಕೊಡುದ್ರಿ, ಒಬ್ಬ ತೆಗ್ಯಾಕ ಕೊಡುದಿಲ್ರಿ. ಆಡಳಿತ ಮಂಡಳಿಯ ಒಂದು ನಿರ್ಧಾರ, ಸಲಹೆ ಮೇರೆಗೆ, ಒಂದು ಠರಾವುಗಳ ಮೇಲೆ ಮತ್ತು ಮುಂದೆ ಆಗತಕ್ಕ ಹೊಣೆಗಾರಿಕೆಗೆ ಎಲ್ಲರೂ ಸಂಬಂಧದ್ರಿ, ಒಬ್ಬರೇ ಇಲ್ರಿ. RTI ರೊಕ್ಕ ಯಾವ ಇಶ್ಯೂಯಾಗ ತೆಗೆದು, ಆ ಇಶ್ಯೂಯಾಗ ಎಷ್ಟು ಮಂದಿ ಡೈರೆಕ್ಟರ್ ಅದಾರ, ಎಲ್ಲಾರು ಬರ್ತಾರ. ಅದಕ್ಕೆ ನಾವ್ ಅಟ್ಟ ಬರುದಿಲ್ರಿ. ಅದಕ್ಕೆ 96ರಿಂದ 2023 ತಕ, 23 ಬರ್ಕೊಟ್ಟಾರ ಅವ್ರು ಪವರ್ ಆಫ್ ಅಥಾರಿಟಿ. 23 ತಕ ಅವ್ರ ಅವಿದ್ಯಾವಂತರು ಇರ್ಲಿಲ್ಲ ಅಂದ್ರೆ ಈಗ ಯಾಕೆ ವಿದ್ಯಾವಂತರಾದ್ರು?
ಅವ್ರು ನಮ್ಗೆ ಏನಾರೇ ನಾವು ಅವಿದ್ಯಾವಂತರದು ಅಂತ ಒಪ್ಪಿಸ್ಬೇಕಾಗಿತ್ತು. ಸಂಸ್ಥೆಯನ್ನು ಮುಂದುವರ್ಸುನು ಬೆಳೆಸುನು ಅಂತ ಹೇಳಿದಾಗ, ಈ ಶಾಲೆ ಒಂದು ಕೀಲಿ ಹಾಕ್ರಿ ನೀವು, ನಾವು ಬರುದಿಲ್ಲ, ನಮ್ಮ ಹೆಸರು ತೆಗೀರಿ ನೀವು ಅವಾಗ ಅಂದಾರ್ರಿ ಅವ್ರು. ಆದ್ರ ನಾವು ತೆಗೆದಿಲ್ಲ. ಯಾಕ ಮಾನವೀಯತೆ ದೃಷ್ಟಿಲಿ ಇವರೆಲ್ಲ ನಮ್ಮವ್ರು ಅದಾರ ಅಂದ ಅದನ್ನ ಅವ್ರು ಇಟ್ಕೊಂಡ ಸಂಸ್ಥಾ ಬೆಳೆಸುನು, ಅವರು ಇರ್ಲಿ, ಅವ್ರನ್ನ ತೆಗೆದು ಬೇಡ ಅನ್ಕೋತ ಇಲ್ಲಿ ತಕ ಜಕ್ಕೋತ್ ಬಂದ್ರಿ. ಇವ್ರು ಯಾವಾಗ ಪವರ್ ಆಫ್ ಅಥಾರಿಟಿ ಕೊಟ್ಟು ಹೊರಗಿನ ವ್ಯಕ್ತಿಗಳನ್ನ ಕರ್ಕೊಂಬಂದ್ ಶಾಲ್ಯಾಗ ಹೋಗಿಸಿರ್ರಿ.
ಆಗಸ್ಟ್ ಮಂತ್ ಒಳಗೆ ನಮ್ಮ ಪವರ್ ಆಫ್ ಅಥಾರಿಟಿ ಬರೆದು ಕೊಡ್ದಾರ ಸರ್.
ನಾವು ಅನ್ಆಥರೈಸ್ ಪರ್ಸನ್ ಅಲ್ಲ. 2023 ಆಗಸ್ಟ್ 2 ತಾರೀಕು ನಮ್ಮ ಲೀಗಲಿ ಯಾರು 8 ಜನ ಸದಸ್ಯರು ಕೂಡಿಕೊಂಡು ನಮಗೆ ಪೌರ ಪಠಣ ಕೊಟ್ಟರು. ಅದು.
ಸಾಲಿ ನಮಗೆ ಇಲ್ಲಿ ತಕ ಬೆಳೆಸಿದ್ದ ಅವನತಿಗೆ ಹೊಕ್ಕೈತಿ, ಮಕ್ಕಳ ಭವಿಷ್ಯ ಹಾಳಾಕೈತಿ ಅನ್ನೋ ಒಂದು ಒಂದೇ ಒಂದು ಉದ್ದೇಶದಿಂದ ನಾವು ಮೆಜಾರಿಟಿ ಮಾಡ್ಕೊಂಡ ಅದನ್ನ ಬಾಯ್ಲವನ್ನ ಚೇಂಜ್ ಮಾಡಕ ಮಾಡಿದ್ರಿ. ನಾವು ಉದ್ದೇಶಪೂರ್ವಕವಾಗಿ ಯಾವ್ದು ಮಾಡಿಲ್ಲ. ಅವರ ಬೇಕಾದ್ರೆ ಉದ್ದೇಶಪೂರ್ವಕವಾಗಿ ಇದನ್ನ ಮಾಡ್ಯಾರ್ರಿ. ನಾವು ಮಾಡ್ಬೇಕಾಗಿರೋ ಎಂದೋ ಸಂಸ್ಥೆ ಹಾಳಾಗಿತ್ತಿತ್ರಿ. ನಾವು ಸಂಸ್ಥಾ ಉಳಿವು ಅಳಿವಿಗಾಗಿ ಮಕ್ಕಳ ಭವಿಷ್ಯಕ್ಕಾಗಿ ದುಡ್ಕೋತ್ ಬಂದು ಇವತ್ತು ಗ್ರಾಮದಾಗ ಎಷ್ಟೋ ಜನ ಎಲ್ಲ ಜನರು ಕೇಳ್ರಿ ನೀವು, ಏನೈತಿ ಪರಿಸ್ಥಿತಿ, ಗ್ರಾಮ ಸಂಸ್ಥೆ ಯಾರು ಸುಧಾರಣೆ ಮಾಡ್ಯಾರು, ಯಾರು
ಸಾಲಿ ಹುಟ್ಟಿದ ಅಂದ್ರೆ ಚಾಲೋ ನಾವು ಪೂಜೆ ಮಾಡಿದ್ವಿ.
ಅಂತ 1 ಲಕ್ಷ ರೂಪಾಯಿ ಕೊಡೋದ್ರಿ ಮತ್ತೆ.
ಬಂಗಾರ ಮಾರಿ ಹೆಂಡತಿ ಹೆಂಡತಿ ಮಾರಿ ಹಾಕಿದನ್ರಿ.
ಇಲ್ಲ, ಅದ್ರ ಪರಿಸ್ಥಿತಿ ಏನ ಎಲ್ಲ ನೋಡ್ರಿ ಸರ. ನಾವ್ ಯಾವಾಗ ಸರ್ ಮ್ಯಾಗ, ಒಬ್ಬ ಗುರುವಿನ ಮ್ಯಾಗ, ಒಬ್ಬ ಮುಖ್ಯೋಪಾಧ್ಯಾಯರ ಮ್ಯಾಗ ಇವತ್ ಕೈ ಮಾಡ್ಯಾರಲ್ಲ, ಇವತ್ ಅವ್ರ ಮ್ಯಾಲ ಮಾಡ್ಯಾರು, ನಾಳೆ ಮತ್ತೊಬ್ಬರ ಮ್ಯಾಲ ಮಾಡ್ತಾರು. ಈ ಸಂಸ್ಥೆ ಹಾಳಾಕೈತಿ, ಮಕ್ಕಳ ಭವಿಷ್ಯ ಹಾಳಾಗ್ತೈತಿ, ಮಕ್ಕಳಲ್ಲಿ ಅಂಜಿಕೆಯನ್ನು ಹುಟ್ಟತೈತಿ, ಮಕ್ಕಳ ಪರಿಣಾಮ ಮಕ್ಕಳ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತೈತಿ. ನಮಗೂ ರಗಡ್ ಕೆಲಸ ಅದಾರ, ಮನಿ ಕೆಲಸ, ಇದನ್ನ ಸಾಧನೆ ಮಾಡ್ಬೇಕು ಅನ್ನೋದು ಏನಿಲ್ಲ. ನಾವು ಸಮಾಜ ಸೇವೆ ಮಾಡಕ್ ಬಂದಿದ್ರಿ. ಸಮಾಜ ಸೇವೆ ಮಾಡಿ ನಾಲ್ಕು ಮಾತು ದೇವ್ರಿಗೆ ಒಂದ್ ಮೆಚ್ಚುವಂತ ಕೆಲಸ ಮಾಡ್ಬೇಕು. ನಾಳೆ ಎಲ್ಲ ದೇವ್ರ ಮುಂದೆ ಉತ್ತರ ಕೊಡ್ಬೇಕಾಕೈತಿ. ನಾವು ಅಲ್ಲಿ ಹೋಗಿ ಹೋಗಿ
ಸರ್, ಈಗ ಒಬ್ಬನ ಸದಸ್ಯನ ತೆಗಿಬೇಕಾದ್ರೆ ಮೂರು ನೋಟಿಸ್ ಕಳಿಸ್ಬೇಕಾಗ್ತದೆ ಸರ್. ನೀವು ಎಷ್ಟು ನೋಟಿಸ್ ಕಳಿಸಿದ್ರಿ?
ಎಲ್ಲಾ ಬಾಯ್ಲಾ ರೂಲ್ಸ್ ಪ್ರಕಾರ ಐತಿ ಸರ್. ಕಾನೂನು ಬಿಟ್ಟು ಏನು ಮಾಡಿಲ್ಲ ಸರ್.
ಅದೇ ಸರ್, ಎಷ್ಟು ನೋಟಿಸ್ ಕಳಿಸಿದ್ರಿ?
ನಾವು 3 ನೋಟಿಸ್ ಕಳಿಸಿದ್ರು ಸರ್.
ಕೊಟ್ಟರು?
ನೋಟಿಸ್ ಕೊಟ್ಟಿಲ್ರಿ, ನಾವು ಸಹಿ ಮಾಡಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಪೋಸ್ಟಲ್ ಆರ್ಡರ್ ಹಾಕಿದ್ರು, ಅಂದ್ರೆ ಪೋಸ್ಟ್ ಮುಖಾಂತರ ಕಳಿಸಿದ್ರು, ಏನು ಬಾಯ್ ಹ್ಯಾಂಡ್ ಕಳಿಸಿದ್ರು ಸರ್, ಮನೆ ಕಳಿಸಿದ್ರು ಪೋಸ್ಟ್ ಮುಖಾಂತರ?
ಪೋಸ್ಟ್ ಮುಖಾಂತರ ಎಲ್ಲ ಕಳಿಸಿ ಎಲ್ಲ ಬರೋಬ್ಬರಿ ಕಾನೂನು ಪ್ರಕಾರ ಎಲ್ಲ ಕರೆಕ್ಟ್ ಐತಿ ಸರ್. ಯಾವುದೇ ರೀತಿಯಾದಂತ ಇದ್ರಾಗ ನಾವು ಲೋಪದೋಷಗಳನ್ನ ಮಾಡಿ ಫೇಕ್ ಸಹಿ ಮಾಡಿ ಯಾವುದೇ ರೀತಿಯಾದಂತ ತೆಗೆದಿಲ್ಲ ಸರ್. ಫೇಕ್ ಹೆಂಗ್ ಸಹಿ ಮಾಡಕ್ ಬರುತ್ತೆ ಸರ್? ಇದು ಕಾನೂನಾತ್ಮಕವಾಗಿ ವಿಚಾರ. ಕಾನೂನಾತ್ಮಕವಾಗಿ ವಿಷಯದಲ್ಲಿ ಫೇಕ್ ಸಹಿ ಮಾಡಕ್ ಬರುದಿಲ್ಲ
ಸರ್. ಇನ್ನೊಂದು, ತಮಗ್ ಬೇಕು, ತಮ್ಮ ಏನು ಅವ್ಯವಹಾರ ಯಾರು ಭಾಗಿಯಾಗುವಂತ ನಿಮ್ಗೆ ಸಪೋರ್ಟ್ ಕೊಡ್ತಾರಲ್ಲ ಅಂತವ್ರು ಮಾತ್ರ ನೀವು ತಗೊಂಡಿರಿ, ಬೇರೆಯವ್ರನ್ನ ತೆಗೆದಿರಿ, ಉದ್ದೇಶಪೂರ್ವಕ ಅವ್ರನ್ನ ತೆಗೆದ ನೀವು ಬೇಕಾದ್ರೆ ತಗೊಂಡಿರಿ.
ಸರ್. ನಾವು ಅವ್ಯವಹಾರಗಳನ್ನ ಮಾಡುವಂತ ವ್ಯಕ್ತಿಗಳನ್ನ ತೆಗೆದು ನಾವು ಅವ್ಯವಹಾರಗಳಿಗೆ ಸಪೋರ್ಟ್ ಕೊಡುವಂತ ವ್ಯಕ್ತಿಗಳನ್ನ ನಮ್ಮ ಕಡೆ ಇಟ್ಕೊಂಡಿಲ್ರಿ. ನಾವು ಒಳ್ಳೆ ಆಡಳಿತ ಮಂಡಳಿ ಐತಿ ನಮ್ಮದ. ನಾವು ಶಾಲೆಯ ಭವಿಷ್ಯಕ್ಕಾಗಿ
ಸರ್, ಅವ್ರು ಅವಿದ್ಯಾ ಅಂತ ಹೇಳ್ತಾರೆ, ಮತ್ತೆ ಅವ್ರ ಹೆಂಗ ಅವ್ಯವಹಾರ ಅವ್ರಿಗೇನು ಗೊತ್ತಾಗಲ್ಲ ಸರ್.
ವರ್ಷ ಗೊತ್ತಾಗಲ್ಲ. ಇಲ್ಲಿ ತನಕ ಹೆಂಗ್ ಬಂದ್ರ ಸರ್? ಪವರ್ ಆಫ್ ಅಥಾರಿಟಿ ಈಗ ಬರ್ಕೊಟ್ಟಾರ ಅವ್ರ. 1996ರಿಂದ ಇಲ್ಲಿ ತನಕ ಹೆಂಗ್ ಬಂದ್ರ ಅವ್ರ?
ಅಂದ್ರೆ ಇಲ್ಲಿ ತನಕ ನಮ್ಮ ಅವ್ರಿಗೆ ಏನ್ ನಮ್ಗೆ ಹೇಳಿಲ್ಲ, ಅದ ಒಂದು ವಿಚಾರ ಸಲುವಾಗಿ ನಾವು ಮುಂದಾರ
ಹೇಳಲ್ಲ ಹೇಳಲ್ಲ ಸರ್, ರಿನ್ಯೂವಲ್ ಹೆಂಗ್ ಆಕಾವ್ರಿ, ಅಡಿಟ್ ಹೆಂಗ್ ಆಕೈತ್ರಿ, ಕ್ಯಾಶ್ ಲೆಜರ್ ಹೆಂಗ್ ಮೇಂಟೈನ್ ಆಕಾವ್ ಸರ್?
ಹಂಗಾದ್ರೆ RTI ರೊಕ್ಕ ಎಲ್ಲಿ, ಅದ್ರ ಖರ್ಚು ಯಾಕೆ ಕೊಡ್ಸೋದು ಮುಂದೆ?
ಎಲ್ಲ ಐತ್ರಿ sir, cash ledger, audit report, renewal copy with ಕಾನೂನಾತ್ಮಕವಾಗಿ ಎಲ್ಲ ರೆಡಿ ಅದು ಸರ್. ನಾವು ಯಾವುದೇ ರೀತಿಯಾದಂತ ಅವ್ಯವಹಾರ ಇಲ್ಲ. ಅವರ ಮನಸ್ಸಿಗೆ, ಅವ್ರ ಮನಸ್ಸಿನಾಗ ಎಷ್ಟು ಅನ್ನೋದು ಅವ್ಯವಹಾರ ಗೊತ್ತಿಲ್ಲ. ಅವ ಸಿದ್ದರಾಮಯ್ಯ ಅರಭಾವಿ ಹೇಳ್ತಿದ್ದ 70,000 ಅಂತ ಹೇಳ್ತಿದ್ದ, 70,000 ಅಂತ ಹೇಳ್ತಿದ್ದವ. ಅವ ಕಾನ್ಫಿಡೆನ್ಸ್ ಆಗಿ 60 ಲಕ್ಷ 70 ಲಕ್ಷ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಅದು 70,000 ಅಂತ ಹೇಳ ನಾವು ಸುಳ್ಳು ಆರೋಪ ಮಾಡುವಂತದ್ದು ಅದ ಒಂದು ಸಾಕ್ಷಿ. ಮಾನನಷ್ಟ ಮೊಕದ್ದಮೆ ಮಾಡ್ಬೇಕಾಕೈತಿ ಈಗ ನಾವು ಅವ್ರ ಮ್ಯಾಲ್ರಿ ಮಾನನಷ್ಟ ಮೊಕದ್ದಮೆ ಹಾಕ್ಬೇಕಾಕೈತಿ. ಯಾಕಂದ್ರ ರೀ, ನಾವು ಎಂತ ಒಂದು ಸುಳ್ಳು ಆರೋಪಗಳಿಗೆ ಶಾಲೆಯ ಹಾಳು ಮಾಡೋದಕ್ಕಾಗಲಿ, ಮಕ್ಕಳ ಭವಿಷ್ಯ ಹಾಳು ಮಾಡೋದಕ್ಕಾಗಲಿ ಯಾವುದೇ ಉದ್ದೇಶ ಇಟ್ಕೊಂಡು ಶಾಲೆ ಆಗಿಲ್ರಿ. ನಾವು ಒಳ್ಳೆ ಆಡಳಿತ ಮಂಡಳಿ ಐತಿ. ನಮ್ಮ ಶಾಲೆಯನ್ನ ಕೆಡ್ಸಕ್ ಯಾರು ಬರತ್ತಾರಲ್ಲ ಅಂತವ್ರನ್ನ ನಾವು ಬಾಯ್ಲಾ ಪ್ರಕಾರ ಮೆಜಾರಿಟಿ ಮಾಡ್ಕೊಂಡ ನೋಟಿಸ್ ಬಿಟ್ಟ ಸಹಿಗಳನ್ನೆಲ್ಲ ಕರೆಕ್ಟ್ ಮಾಡಿ ಬಾಯ್ಲಾ ಪ್ರಕಾರ ಮೆಜಾರಿಟಿ ಮಾಡಿ ಅವ್ರನ್ನ ತೆಗೆದು ಹಾಕೈತಿ ಸರ್. ಅದನ್ನ ಅದ್ರಾಗ ಏನು ಪ್ರಶ್ನೆ ಇಲ್ಲ, ಕಾನೂನಾತ್ಮಕ ಮಾಡಿದ್ವು ನಾವೇನು.
ಸರ್, ಈಗ ಪೌರ ಪಟ್ಟಣ ಬರ್ಕೊಂಡ್ರೆ ಹಕ್ಕು ಆಯ್ತು ಅಥವಾ ಇಲ್ಲ ನಿಮ್ ಸ್ಕೂಲ್ ಒಳಗೆ?
ಅದನ್ನ ಮೊದಲೆಲ್ಲ ಚೊಕ್ಕ ಅಧ್ಯಕ್ಷ ಕಾರ್ಯದರ್ಶಿ ಜೊತೆ ಕೂತು ಅವ್ರ ಪವರ್ ಆಫ್ ಅಥಾರಿಟಿ ಬರ್ಕೊಡೋರ ಮೀಟಿಂಗ್ ಮಾಡ್ಬೇಕು ಸರ್. ನಾವೊಬ್ಬ ಆಡಳಿತ ಮಂಡಳಿಯ ಸದಸ್ಯನಾಗಿ ನಾನು ಇವತ್ತ ಕಾರ್ಯದರ್ಶಿ ಅಧ್ಯಕ್ಷರ ಮೀಟಿಂಗ್ ಯಾಕೆ ಕರೆದಪ್ಪ, ಅವ್ರನ್ನ ಕರಿ ಅಂತ ಹೇಳ್ಬೇಕು ನಮಗೆ.
ಅಂದ್ರೆ ಸರ್, ನಿಮಗೆ ಆರ್ಡರ್ ಬಂದ ನಿಮ್ಮಲ್ಲಿ ಭಾಗವಹಿಸಕ್ಕೆ ಅವ್ರಿಗೆ ಅನುಮತಿ ಇತ್ತು ಇಲ್ಲ ಸರ್?
ಈಗ ಇಲ್ಲ ಸರ್, ಅವ್ರೇನ್ ಭಾಗವಹಿಸ್ತಾರ ಸರ್?
ಅಂದ್ರೆ ಪೌರ ಪಟ್ಟಣ ತಗೊಂಡ್ರಲ್ಲ ಸರ್ ಇವಾಗ?
ಪವರ್ ಆಫ್ ಅಥಾರಿಟಿ ತಗೋಕ್ಕಿಂತ ಮುಂಚೆ ರೀ, ಅವ್ರ ಆಡಳಿತ ಮಂಡಳಿ ಅವ್ರು ಆಡಳಿತ ಅವ್ರು ಯಾರು ಪವರ್ ಆಫ್ ಅಥಾರಿಟಿ ಕೊಟ್ಟಾರಲ್ಲ, ಅವ್ರು ಬಂದು ನಮ್ಮ ಸಾಲಿಗೆ ರೀ ರಜನಿ ಪತ್ರ ಕೊಡ್ಬೇಕ್ರಿ. ನಾವು ರಜಾನಾಮಿ ಪತ್ರ ಕೊಟ್ಟ ನಮಗ ಅವಿದ್ಯಾವಂತರದು, ನಮಗ್ ನೋಡ್ಕೊಳಕ್ ಆಗತ್ತು.
ಸರ್, ರಾಜೀನಾಮೆ ಕೊಟ್ಟ ನಂತರ ಅವ್ರು ಬರ್ಕೊಡಂತ ಪವರ್ ಇರಂಗಿಲ್ಲ.
ರಾಜೀನಾಮೆ ಕೊಡಕತ್ತ ಸರ್, ಅವ್ರು ರಾಜೀನಾಮೆ ಕೊಡಿ ಇಂಥವ್ರ ನಾವು ಇಂಥವ್ರು ಬರ್ ಕೊಡತ್ತೀವಿ ತಂದ ನಮ್ಮ ಸಂಸ್ಥೆ ಒಳಗ ಕಾರ್ಯನಿರ್ವಹಿಸುವಂತ ಕಾರ್ಯದರ್ಶಿಗೆ ಮತ್ತು ಅವ್ರ ಅಧ್ಯಕ್ಷರ ಗಮನಕ್ಕೆ ತಂದ ಇಂಥವ್ರಿಗೆ ಹಿಂಗ್ ಕೊಟ್ಟದ ತಂದ ಅವ್ರಿಗೆ ಹೇಳಿದಾಗ ಮಾತ್ರ ಅವ್ರ ನಾವು ಕನ್ಸಿಡರ್ ಮಾಡ್ಬೇಕಾಕೈತ್ರಿ. ಹಂಗ ಬರಾಗಿಲ್ಲ, ಸಂಸ್ಥೆ ನಿಯಮಗಳು ಅದಾವ ಸರ್ ಅವ. ಯಾಕಂದ್ರ ರೂಲ್ ಅಂದ್ರೆ ಸರ್, ನಾವೆಲ್ಲ ಕಂಡೀಷನ್ ಹಾಕಿದ್ವಿ ಸರ್ ಅದಕ್ಕ.
ಅಂತ ರೂಲ್ ತೋರ್ಸಂತ ಹೇಳ್ತಾರೆ ಸರ್.
ಯಾಕಂದ್ರ ಸಂಸ್ಥೆದಾಗ ಒಂದ್ ರೂಲ್ಸ್ ಮಾಡ್ಕೊಲ್ಲ, ಗೈಡ್ಲೈನ್ಸ್ ಮಾಡ್ಕೊಲಿಲ್ಲ ಅಂದ್ರೆ ರೀ, ನಾವ್ ಗೈಡ್ಲೈನ್ಸ್ ಮಾಡ್ಲಿಲ್ಲ ಅಂದ್ರೆ ಈ ಸಂಸ್ಥೆ ಒಳಗ ಹಂಗಾರ ಇವತ್ತು ನೀನ್ ಮೊನ್ನೆ ಘಟನೆ ಆಯ್ತು. ಆ ಘಟನೆಗೆ ಆಡಳಿತ ಮಂಡಳಿ ಆರೋಪಿ ಹಾಕಿವ್ರಿ. ಈಗ ಯಾರು ಕೇಳದ ಬಂದ್ ಬಂದ್ ನೀನ್ ಬಂದ್ ಕೆಲವೊಂದ್ 100 ಮಂದಿ 150 ಮಂದಿ ಸೆರೆ ಕೊಡಿಸಿ ಗ್ರೌಂಡ್ ಬಂದ್ರು. ಯಾರು ಕೇಳಿದ್ರೆ ಹಂಗಾರ ಸರ್ ಇವ್ರು? ಸಂಸ್ಥೆಗೆ ಒಂದು ಅದಕ್ಕ ಅದ ಆಡಳಿತ ಅನ್ನೋದು ಐತಿಲ್ರಿ. ಆಡಳಿತದಾಗ ಹಸ್ತಕ್ಷೇಪ ಆಯ್ತ್ರಿ ಈಗ ಸದ್ದ. ಆಡಳಿತದಾಗ ಹಸ್ತಕ್ಷೇಪ ಐತಿ, ಆಡಳಿತ ನಡ್ಸಾಕ್ ಬಿಡಾಕ್ತಾ ಇರಲ್ಲ. ಆಡಳಿತ ಅನ್ನೋದು ಏನು ಅವ್ರಿಗೆ ಗೊತ್ತಿಲ್ಲ. ಸೊ ಅದೇ ಶಾಲೆ ನಿಯಮ ಅಂದ್ರೆ ಏನ್ ಗೊತ್ತಿಲ್ಲ. ಶಾಲೆ ಏನಂದ್ರೆ 9 10 ಗಂಟೆ 5 ಗಂಟೆ ತನಕ ಮಕ್ಳು ಯಾರು ಇರ್ತಾರ, ಆ ಮಕ್ಳು ಯಾರು ಅಧೀನದಾಗ ಇರ್ತಾರ ಅಂತ ಅದು ಅವ್ರಿಗೆ ಗೊತ್ತಾಕೈತಿಲ್ಲ ಸರ್.
ಸರ್, ಈಗ ಹಾಲಿ ಇರೋ ಸದಸ್ಯರು ಅವರಲ್ಲಿ ಹೆಣ್ಮ ಮಹಿಳಾದಾರ ಸರ್, ಅವ್ರ ಪತ್ನಿ ನಿನ್ನೆ ಹೇಳ್ತಾರ, ಅವ್ರಿಗೆ ಹೇಳಿ ಇವ್ರಿಗೆ ಹೇಳಿ, ಆದ್ರೆ ಅವ್ಯಾರು ಮಾಡಿದವರು ನಾವು ನನ್ನ ಮಾತು ಯಾವ್ದು ಕೇಳಲಿಲ್ಲ, ಅದಕ್ಕೂ ಬರೋರು ಕೇಳ್ತಾರೆ.
ಏನ್ರಿ ಇಲ್ಲಪ್ಪ, ಇದು ಹಿಂಗ್ ಮಾಡ್ಕೊತ ಹೋಗ್ಬೇಡ, ನಮ್ಮ ಸಂಸ್ಥೆ ಆಯ್ತು, ಇದು ಹೊಡಿದ್ ಬ್ಯಾಡ್ರಿ, ಎಲ್ಲಾರು ಕೂಡಿ ಹೊಂದಾಣಿಕೆ ಹೋಗೋಣ. ಏನೋ 10 ರೂಪಾಯಿ ಹೆಚ್ಚು ಕಡಿಮೆ ನಾ ಅದನ್ನ ತಿದ್ದುಪಡಿ ನಾ ಮಾಡಿಸ್ತೇನೆ. ಆದ್ರೆ ನೀವು ಸ್ವಲ್ಪ ಬಂದ್ ಹೇಳ, ಅವ್ರೆಲ್ಲ ಹೇಳೋ ಶಕ್ತಿ ನನ್ನಲ್ಲಿ ಐತಿ. ಅವ್ರಿಗೆ ನಾನು ಸಾಲಿ ಕಲಿದ್ರು ಅವ್ರಿಗೆ ಹೇಳ್ತೇನೆ, ಹೇಳಿ ಅವ್ರ ಹ್ಞೂ ಅನಿಸ್ತಾನ. ಅಲ್ಲಿವರೆಗೂ ನಿಮ್ಮ ಅಂದ್ರೆ ಹ್ಞೂ ಅನ್ನೋದ್ರಿ, ಮತ್ತೆ ಅದು ಮುಂದೆ ಉಡುದ್ರಿ, ಹ್ಞೂ ಅನ್ನೋದ್ರಿ ಮುಂದೆ ಉಡುದು.
ಅವ್ರ ಏನಂದ್ರೆ ಗೊತ್ತ ಸರ್, ನನ್ನ ಮುಂದೆ ಒಂದ್ಸಲ ನನ್ನ ಮುಂದೆ ಸ್ವತಃ ಇಲ್ಲ, ಅವ್ರು ಸ್ವತಃ ನನ್ ಮುಂದೆ ಒಂದೊಂದು ನನ್ ಕೂಡ ಬಂದ್ರು.
ಈಗ ಕರೆನ ಸರ್.
ಏನಿಲ್ಲ, ಅಧ್ಯಕ್ಷ, ಉಪಾಧ್ಯಕ್ಷ, ಸೆಕ್ರೆಟರಿ ತಿಂದರು, ಅವ್ರ ಕಡೆ ಕಕ್ಸುನು, ನೀ ಸುಮ್ಮನೆ ಇರತ್ತಂದ್ರು. ಇದು ನನ್ನ ಮುಂದೆ ಮಾತಾಡ್ಯಾರ, ಇದು ನನ್ನ ಮುಂದೆ ಮಾತಾಡ್ಯಾರ. ಅಧ್ಯಕ್ಷ, ಉಪಾಧ್ಯಕ್ಷ ಅವ್ರು ತಿಂದಾರು, ಇವ್ರು ತಿಂದಾರು, ಮಾಸ್ತರ್ ತಿಂದಾನು, ಇಂದ ಯಾರ ಹೊಲ ಯಾರು ಮಾಡ್ಸಾರ ಸರ್? ಅವ್ರದ್ದು ಅವ್ರ ವೈಯಕ್ತಿಕ ಆಸ್ತಿಗಳು ಅದಾವ್ರ ಸರ್. ಅವ್ರ ವೈಯಕ್ತಿಕ ಆಸ್ತಿ ಮಾರ್ಸುವಂತ ಈ ಕೀಳು ಮಟ್ಟದ ತಕ ಇಲ್ಲಿ ಇಟ್ ಕೀಳು ಮಟ್ಟದ ತಕದಾರ ಅಂದ್ರ ಇವ್ರ ಇನ್ ಯಾರ ಹೊಲ ಯಾರು ಮಾಡ್ಸಾರ ಸರ್?
ಅಂದ್ರೆ ಈಗ ನಿಮ್ಮ ಜೊತೆ ಇದ್ದವ್ರು ಸರ್, ಈಗ ಸರ್, ಪ್ರೆಸೆಂಟ್ ಹಾಲಿ ಇದ್ದವ್ರಿಗೆ ಮ್ಯಾಲ ಒಂದು ಆರೋಪ ಮಾಡ್ತಾರೆ ಸರ್.
ಹಾ.
ಅದ ಏನ್ ಮಾಡತ್ತಾರಲ್ಲ ಸರ್, ಬಾಯ್ಲಾದಾಗ ಅವ್ರನ್ನ ತೆಗಿಬೇಕಾರ ಅವರ ಕಾರಣ ಅದಾರ್ರಿ. ಅವ್ರ ಬಾಯ್ಲಾದಾಗ ಅವ್ರನ್ನ ತೆಗಿಬೇಕಾರ ಅವರ ಕಾರಣ ಅದಾರ್ರಿ. ಫಸ್ಟ್ ಇಬ್ರು ವ್ಯಕ್ತಿಗಳನ್ನ ತೆಗಿಸಿದವ್ರ ಸಿದ್ದರಾಯ ಡಬಾಜು ಮತ್ತು ಸಿದ್ದರಾಮ ಲಕ್ಷ್ಮಣ ಅರಬಾವಿ. ಅವ್ರಿಬ್ಬರನ್ನು ತೆಗಿಸಿದವ್ರ ಅವ್ರ ಅದಾರಲ್ಲ. ನಾವ್ ಏನಾರೇ ಮಾಡಿ ಇವ್ರು ಬೆನ್ನ ಹತ್ತಿದ್ವು ಅಂದ್ರ ನಮ್ಮ ಮನಿಗೆ ಬಡಿಗೆ ಬರ್ತಾವು, ನಾವು ಫೇಲ್ ಹಾಕು ಈ ತರ ಹೇಳಿ ಅವರಿಗೆ ಅಂಜಿ, ಅವರಿಗೆ ಅವರು ನಮಗೆ ಏನಾರ ದಾಡಿ ಬಂದಿತ್ತು ಅಂತ ಹೇಳಿ ಅವ್ರಿಗೆ ಅಂಜಿ ಅವ್ರ ಹಿಂಬಾಲ ಬೆನ್ನ ಹತ್ತಿ ಅವ್ರು ಈ ರೀತಿ ಸಲಹೆ, ಸುಳ್ಳು ಸಲಹೆಗಳನ್ನ ಕೊಡಾಕತ್ತಾರ ಸರ್.
ಸರ್, ಮುಂದೆ ತಾವೇನು ಕಾನೂನು ಪ್ರಕಾರ ಹೋರಾಟ ಮಾಡ್ತಿರೋ, ಯಾವ ಹೋರಾಟ ಮಾಡ್ತೀರೋ?
ನಾವು ಸರ್ ಕಾನೂನು ಪ್ರಕಾರ ಹೋರಾಟ ಮಾಡ್ತೀವಿ.
ಈಗ ಏನಾದ್ರು ಎಲ್ಲರೂ ಕಂಪ್ಲೇಂಟ್ ಕೊಟ್ಟು ಬಂದಿವಿ ಸರ್ ಈಗ?
ಈಗ ಕಂಪ್ಲೇಂಟ್ ಕೊಟ್ಟರು ಸರ್, ಇನ್ನ FIR ಆಗಿಲ್ರಿ. ಅದನ್ನ ಮುಂದಿನ ದಿನ, ಮುಂದಿನ ಒಂದು ಸಂಜೆ ತನಕ ನಾವು ಟೈಮ್ ಇಟ್ಟು ಬಂದ್ವಿ. ಅದು ಯಾವ ರೀತಿ ಪ್ರೊಸೆಸ್ ಆಗ್ತೈತಿ, ಏನ ಅದು ಏನಾಗ್ತೈತಿ ನೋಡ್ಕೊಂಡು ನಾವೆಲ್ಲ ವಕೀಲ ಸಲಹೆ ಮೇರೆಗೆ ನಾವೆಲ್ಲರೂ ಕೂತ್ ಮಾತಾಡ್ಕೊಂಡ ಅದನ್ನ FIR ಮಾಡ್ಬೇಕು ಬ್ಯಾಡು.
ವಕೀಲರು
ಇವತ್ತ ವಕೀಲರು ಇಲ್ರಿ ಸರ್, ಹೊರಗಡೆ ಹೋಗ್ಯಾರ್ರಿ. ಅವ್ರ ವಕೀಲರು ಬಂದ್ಕೊಂಡು ಅವ್ರ ಜೋಡಿ ಕೂತ್ ಮಾತಾಡಿ ಅದನ್ನ ಮುಂದಿನ ತೀರ್ಮಾನ ತಗೋತೀವಿ ಸರ್.
ಸರ್, ಒಟ್ಟಾರೆಯಾಗಿ ಸರ್, 61 ಲಕ್ಷ ರೂಪಾಯಿ ಏನು ಅವ್ಯವಹಾರ ಆಗಿತ್ತಲ್ಲ, ನಿಜಾನೋ ಸುಳ್ಳು?
ಇದೆಲ್ಲಾ ಸುಳ್ಳು ರೀ.
ಹೌದು ಸರ್.
ಎಲ್ಲಾ ಸುಳ್ಳು ಸರ್, ಯಾವ್ದೂ ಇಲ್ಲ ಅಲ್ರಿ.